ಹಾಯ್, ಹಲೋ, ನಮಸ್ತೆ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ತಲೆ ಕೂದಲು ಸಿಲ್ಕಿಯಾಗಿ ಮತ್ತು ಸ್ಮೂತಿಯಾಗಿ ಹೇಗೆ ಮನೇಲೇ ಸಿಗೋ ಅಂಥ ಪದಾರ್ಥದಿಂದ ನಾವು ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಫ್ಲ್ಯಾಕ್ಸ್ ಸೀಡ್ಸ್. ಈ ಫ್ಲ್ಯಾಕ್ಸ್ ಸೀಡ್ಸ್ ಯಾರಿಗೆ ತಾನೇ ಗೊತ್ತಿರಲ್ಲ, ಈಗ ಎಲ್ಲರಿಗೂ ತುಂಬಾ ಜನ ಗೊತ್ತೇ ಗೊತ್ತಿರುತ್ತೆ. ಇದು ಅಗಸೆ ಬೀಜ ಇವತ್ತಿನ ಕಾಲಕ್ಕೆ ಒಂದು ಸಂಜೀವಿನಿ ಅಂತಲೇ ಹೇಳ್ಬೋದಾಗಿದೆ. ಅಗಸೆ ಬೀಜದಿಂದ ಆಗುವ ಉಪಯೋಗ ಮತ್ತು ಅಗಸೆ ಬೀಜದ ಜೆಲ್ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಾನು ಲೋಟದಲ್ಲಿ ಅಳತೆ ತೊಗೊಂಡಿದ್ದೀನಿ. ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಅಗಸೆ ಬೀಜ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಮತ್ತು ಕೈ ಆಡಿಸ್ತಾನೆ ಇರಬೇಕು, ಯಾಕೆಂದರೆ ಅಗಸೆ ಬೀಜ ಪಾತ್ರೆಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಪಾತ್ರೆಗೆ ಅಂಟಬಾರ್ದು ಅಂತಂದರೆ ಅಲ್ಲಿ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾಗ ಅದು ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೊರೆ ಬಂದಾಗ ಸ್ಟೌವ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಕಮ್ಮಿ ಮಾಡ್ಕೊಂಡು ಸ್ವಲ್ಪ ಕುದಿಸಿ. ಕುದೀತಾ ಕುದೀತಾ ಜೆಲ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 20 ಮಿನಿಟ್ಸ್ ಕುದಿಸಿದ್ರೆ ಸಾಕಾಗುತ್ತೆ. ಈಗ ನಾನು ಕುದಿಸ್ತಾ ಇದ್ದೀನಿ ನೋಡಿ, ಈ ಥರ ನೊರೆ ಬರುತ್ತೆ. ಇಷ್ಟು ಕುದ್ದಿದ್ರೆ ಸಾಕಾಗುತ್ತೆ. ಈಗ ಜೆಲ್ ಆಗಿದೆ. ನಾನು ಇನ್ನೊಂದು ಸರಿ ತಿರುಗಿಸಿ ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿ, ಜೆಲ್ ಆಗಿದೆ. ಸ್ಪೂನಲ್ಲಿ ಹಿಂಗೆ ಎತ್ತಿ ಬಿಟ್ಟಾಗ ಗೊತ್ತಾಗುತ್ತೆ ನಮಗೇನೆ ಅದು ಜೆಲ್ ಆಗಿದೆಯಾ ಆಗಿಲ್ವಾ ಅಂತ. ಇದು 20 ಮಿನಿಟ್ಸ್ ಕುದಿಸಿದ್ರೆ ಸಾಕು, ಜೆಲ್ ಆಗೇ ಆಗಿರುತ್ತೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ತೋರಿಸ್ತೀನಿ. ನೋಡಿ, ಅಂಟಂಟು ಥರ ಆಗ್ತಾಯಿದೆ. ಈಗ ಒಂದು ಬೊಟ್ಲು ತೊಗೊಂಡು ನಾನು ಅದನ್ನು ಸೋಸ್ಕೊತೀನಿ. ಫಸ್ಟಿಗೆ ಮೇಲೆ ಬರೋವಂಥದ್ದನ್ನ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಫಿಲ್ಟರ್ ಮಾಡ್ಕೊಂಬಿಡ್ತೀನಿ ಮೇಲ್ಗಡೆ ಬರೋವಂಥದ್ದು. ಅದಾದಮೇಲೆ ನಾನು ಶುದ್ಧವಾಗಿರೋ ಕಾಟನ್ ಬಿಳಿ ಬಟ್ಟೆನ ನಾನು ತೊಗೊತಾ ಇದ್ದೀನಿ ಇಲ್ಲಿ. ಈಗ ಅದನ್ನು ಈ ಥರ ಬೊಟ್ಲು ಮೇಲೆ ಹಾಕಿ, ಈಗ ಸೀಡ್ಸ್ನ ಈಗ ಇದ್ರೊಳಗೆ ನಾವೇನು ಮಾಡ್ಕೊಂಡಿರ್ತೀವಲ್ಲ ಆ ಜೆಲ್ ಥರ ಆಗಿರೋದನ್ನ ಅದರೊಳಗಡೆ ಹಾಕ್ಕೊಂಡು ಅದನ್ನ ಬಟ್ಟೆನ ಟೈಟಾಗಿ ಹಿಡ್ದು ಅದನ್ನ ಪ್ರೆಸ್ ಮಾಡಬೇಕಾಗುತ್ತೆ. ಪ್ರೆಸ್ ಮಾಡಿದಾಗ ಆ ಸೀಡ್ಸಲ್ಲಿ ಅಂಟ್ಕೊಂಡಿರೋ ಜೆಲ್ಲೆಲ್ಲ ನಮಗೆ ಸಿಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಅಂಟಿರೋವಂಥ ಜೆಲ್ಲೆಲ್ಲ ಬಂದ್ಬಿಡುತ್ತೆ. ಈ ರೀತಿ ಮೆಥಡು ನಮಗೆ ಸುಲಭ ಆಗುತ್ತೆ. ಟೀ ಪಾತ್ರೆಲೆಲ್ಲ ಸೋಸೋಕ್ಕಾಗಲ್ಲ, ಮತ್ತು ಇದು ಆರ್ತಾ ಆರ್ತಾ ಜೆಲ್ಲು ತುಂಬ ಗಟ್ಟಿ ಆಗ್ತಾ ಬರುತ್ತೆ. ಅದರಿಂದ ಈ ಥರ ಬಿಳಿ ಬಟ್ಟೆಗೆ ಹಾಕಿ ಈ ಥರ ಪ್ರೆಸ್ ಮಾಡೋದ್ರಿಂದ ಆ ಸೀಡ್ಸಲ್ಲಿ ಅಂಟಿರೋ ಜೆಲ್ಲೆಲ್ಲ ನಮಗೆ ಸಿಗುತ್ತೆ.
ಈಗ ಜೆಲ್ಲು ರೆಡಿಯಾಗಿದೆ. ನಾನೆಲ್ಲ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಈಗ ತೋರಿಸ್ತೀನಿ ನೋಡಿ. 1 ಕಪ್ ಜೆಲ್ ಆಗಿದೆ. ಇಷ್ಟು ನನಗೆ ಸಾಕು ನನ್ನ ಕೂದಲಿಗೆ. ಈಗ ನೋಡಿ, ಎಷ್ಟು ಬಿಸಿ ಆರಿದ್ಮೇಲೆ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಈಗ ನಾನು ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾವೊಂದು ಸರಿ ಜೆಲ್ ಮಾಡಿ ತೆಗೆದಿರೋಂಥ ಸೀಡ್ಸ್ ಇರುತ್ತಲ್ಲ, ಅಗಸೆ ಬೀಜ, ಅದನ್ನ ಮತ್ತೆ ನಾವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು ನೆಕ್ಸ್ಟ್ ಸರಿ ಯಾವಾಗಾರು ಜೆಲ್ ಮಾಡ್ಕೋಬೇಕು ಅಂದ್ರೂ. ಅದಕ್ಕೆ ನಾನು ಇದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಸಹ ರುಬ್ಬಿ ಏರ್ ಪ್ಯಾಕ್ ಆಗಿ ಬಳಸ್ಬೋದಾಗುತ್ತೆ. ಅದಕ್ಕೋಸ್ಕರ ಇದನ್ನೇ ನಾನು ಎತ್ತಿಟ್ಕೊತಾ ಇದ್ದೀನಿ, ಯಾವತ್ತಾರು ಏರ್ ಪ್ಯಾಕ್ ಮಾಡಾಕಣ ಅಂತ. ಈಗ ಸದ್ಯ ನಾನು ಜೆಲ್ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ಜೆಲ್ಲು ಹೋಗ್ತಾ ಹೋಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ನಾನು ಇದಕ್ಕೇನು ಮಿಕ್ಸ್ ಮಾಡ್ತಾಯಿಲ್ಲ, ನಾನೀಗ ಅಪ್ಲೈ ಮಾಡೋದು ತೋರಿಸ್ತಾ ಇದ್ದೀನಿ. ಬರೀ ಅಗಸೆ ಜೆಲ್ ಅಷ್ಟೇ. ನಾನು ಈ ಜೆಲ್ನ ಕೈಯಲ್ಲೇ ಹಚ್ತಾ ಇದ್ದೀನಿ, ನನಗೆ ಕೈಯಲ್ಲೇ ಕಂಫರ್ಟಬಲು. ನಿಮಗೆ ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಹಚ್ಚೋಕ್ಕಾಗಿಲ್ಲ, ಇಷ್ಟ ಇಲ್ಲ ಅಂದರೆ ಬ್ರಷಲ್ಲಿ ಬೇಕಾದ್ರೆ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಫಸ್ಟು ಕೂದಲನ್ನೆಲ್ಲ ನೀಟಾಗಿ ಸಿಕ್ಬಿಡಿಸಿ, ನಾನು ಸಿಕ್ಕೆಲ್ಲ ಬಿಡಿಸ್ಕೊಂಡು ನೀಟಾಗಿ ಸಿಕ್ಕಿಲ್ದಂಗೆ ಮಾಡ್ಕೊಂಡಿದ್ದೀನಿ. ಈಗ ಕೂದಲನ್ನ ಚಿಕ್ಕ ಚಿಕ್ಕ ಪಾರ್ಟ್ಗಳಾಗಿ ಮಾಡಿಕೊಂಡು ನಾನು ಜೆಲ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಫುಲ್ಲು ಸ್ಕ್ಯಾಲ್ಫಿಗೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇದನ್ನು ನಾವು ನೀಟಾಗಿ ಅಪ್ಲೈ ಮಾಡಿದಷ್ಟು ನಮಗೆ ಅದು ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ಇದರಿಂದ. ಅದಕ್ಕೋಸ್ಕರ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ನೀವು ಅಷ್ಟೇ ನಿಧಾನವಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಫುಲ್ಲು ಸ್ಕ್ಯಾಲ್ಫಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಕೂದಲು ಬುಡಕ್ಕೆ ಫಸ್ಟ್ ಅಪ್ಲೈ ಮಾಡ್ಕೊತೀನಿ ನಾನು, ಆಮೇಲೆ ಕೂದಲಿಗೆ ಅಪ್ಲೈ ಮಾಡ್ತೀನಿ. ಈಗ ಫುಲ್ಲು ಎಲ್ಲ ನೀಟಾಗಿ ಸ್ಕ್ಯಾಲ್ಫಿಗೆ ಫುಲ್ಲು ಅಪ್ಲೈ ಮಾಡ್ಕೊತಾ ಇದ್ದೀನಿ ಈ ರೀತಿ. ಸಮ್ಮರ್ಗೆ ಇದು ಒಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಮತ್ತು ಕೂಲ್ ಫೀಲ್ ಆಗುತ್ತೆ ನಮಗೆ. ಮತ್ತು ಇದು ಕೂದಲಿನ ಬುಡಕ್ಕೆ ಮತ್ತು ಕೂದಲಿಗೆ ಚೆನ್ನಾಗಿ ನೀಟಾಗಿ ಮಸಾಜ್ ಕೊಟ್ಟು ಅದಾದಮೇಲೆ ಏರ್ನ ಟ್ವಿಸ್ಟ್ ಮಾಡಿ ಗಂಟು ಹಾಕಬೇಕಾಗುತ್ತೆ. ಗಂಟು ಹಾಕಿದ್ಮೇಲೆ 2 ಅವರ್ಸ್ ಬಿಟ್ಟು ನಾವು ಹೇರ್ ವಾಶ್ ಮಾಡಬೇಕಾಗುತ್ತೆ. ಹೇರ್ ವಾಶ್ ಮಾಡೋದು ಈಸಿ ಆಗಿರೋದ್ರಿಂದ ನಾವು ಯಾವುದೇ ರೀತಿ ಶಾಂಪು ಯೂಸ್ ಮಾಡೋದು ಅವಶ್ಯಕತೆ ಇರಲ್ಲ. ಮತ್ತು ಶಾಂಪು ಕೂಡ ನಾವು ಯಾವುದೇ ಹೇರ್ ಕೇರ್ ಟಿಪ್ ಮಾಡಿದಾಗ ಫಸ್ಟ್ ಡೇ ನಾವು ಶಾಂಪು ಯೂಸ್ ಮಾಡದೇ ಇದ್ದರೆ ನಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕುತ್ತೆ. ಮುಖ್ಯವಾಗಿ ಇದು ಯಾವುದೇ ಥರ ಸ್ಮೆಲ್ ಇರಲ್ಲ ಮತ್ತು ಜಿಡ್ಡೇನು ಇರಲ್ಲ. ಅದರಿಂದ ನಾವು ಶಾಂಪು ಯೂಸ್ ಮಾಡದೇ ಇದ್ದರೂ ಏನೂ ತೊಂದರೆ ಆಗಲ್ಲ. ಇದು ಅಪ್ಲೈ ಮಾಡೋದು ಈಸಿಯಾಗಿರುತ್ತೆ, ವಾಶ್ ಮಾಡೋದು ಈಸಿಯಾಗಿರುತ್ತೆ. ಇದರಿಂದ ನಮ್ಮ ಕೂದಲು ಮತ್ತು ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಕೊಡೋದ್ರಿಂದ ನಮ್ಮ ಕೂದಲು ಬುಡಕ್ಕೆ ಡೀಪ್ ನರಿಷ್ಮೆಂಟ್ ಸಿಕ್ಕುತ್ತೆ. ಇದರಿಂದ ಡೀಪ್ ನರಿಷ್ಮೆಂಟ್ ಸಿಕ್ಕಿದಾಗ ಈ ನಮ್ಮ ಕೂದಲು ಸಾಫ್ಟ್ ಮತ್ತು ಸಿಲ್ಕಿ ರೇಷ್ಮೆ ಥರ ಬರುತ್ತೆ.
ಈ ಜೆಲ್ಲು ನಮ್ಮ ಕೂದಲು ಮೇಲೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಇದರಿಂದ ಕೂದಲು ಉದ್ದ ಬೆಳೆಯೋಕ್ಕೆ ಮತ್ತು ಸ್ಮೂತ್ ಆಗೋಕ್ಕೆ ಮತ್ತು ಶೈನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಸಹ ಇದನ್ನು ಯೂಸ್ ಮಾಡಿ, ನಿಮಗೆ ಇದರಿಂದ ಏನು ರಿಸಲ್ಟ್ ಸಿಕ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿರೋ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. ಇನ್ನೂ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಇನ್ನೂ ಚೆನ್ನಾಗಿ ವೀಡಿಯೋಸ್ನ ನಾನು ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.